Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಹಿಂಗೆ ಮೊಬೈಲ್ ಚೆಕ್ ಮಾಡ್ತಾ ಕೂತ್ಕೊಂಡಿದ್ದೆ. ಸೊ ಆವಾಗ ಈ ಥರ ಕೆಲ ವೀಡಿಯೋಸ್ ಎಲ್ಲ ಸಿಕ್ತು. ನೋಡಿದ ತಕ್ಷಣವೇ ದುಃಖ ಆಯಿತು. ಕಣ್ಣಲ್ಲಿ ತನ್ನಷ್ಟಕ್ಕೆ ನನಗೆ ಗೊತ್ತಿಲ್ಲದಂಗೆ ಕಣ್ಣಲ್ಲಿ ನೀರು ಬಂತು, ಖುಷಿನೂ ಆಯಿತು. ಈ ಥರ ಎಲ್ಲ ಮೂಮೆಂಟೆಲ್ಲ ನೆನೆಸ್ಕೊಂಡು ಹಾಗೆ ಅಂದ್ಕೊಂಡೆ ಇದನ್ನ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತೇಳಿ. ಸೊ ನೋಡಿ, ಬಳೆ ಶಾಸ್ತ್ರ ನಡೀತಾ ಇದೆ ಆಯಿತಾ. ಬಳೆ ಶಾಸ್ತ್ರ ಆದ ತಕ್ಷಣ ನಮ್ಮ ಕಡೆ ಏನು ಗೊತ್ತಾ, ಬಳೆಗಾರರು ಮನೆಗೆ ಬರ್ತಾರೆ. ನಮ್ಮ ಕಡೆ ಅಂತಲ್ಲ, ಹಳ್ಳಿ ಕಡೆ ಎಲ್ಲ ಸೈಡು ಅಷ್ಟೇ, ಬಳೆಗಾರರು ಮನೆಗೆ ಬಂದು ಬಳೆ ಶಾಸ್ತ್ರ ನಡೆಸ್ಕೊಡ್ತಾರೆ. ತುಂಬ ಖುಷಿ ಆಯಿತು. ನಮ್ಮ ಕಡೆ ಅಂದರೆ ಏನು ಗೊತ್ತಾ, ಮುತ್ತೈದೆಯರನ್ನೆಲ್ಲ ಕರೆಸಿ ಬಳೆ ಹಾಕಿಸ್ತಾರಲ್ವ. ಸೊ ಸಿಟಿ ಕಡೆ ಎಲ್ಲ ಈ ಥರ ಎಲ್ಲ ಇಲ್ಲ. ಅದೊಂದು ಬಳೆ ಶಾಸ್ತ್ರ ಆಗಲಿ, ಪ್ರತಿಯೊಂದು ಶಾಸ್ತ್ರನೂ ಅಷ್ಟೇ ತುಂಬ ಅಂದರೆ ತುಂಬ ಅದ್ಭುತವಾಗಿ ಏನು ಕುಂದು ಕೊರತೆ ಇಲ್ಲದ ಥರ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಸಂಬಂಧಿಕರು ಅಂದರೆ ನಮ್ಮ ಮಾವನವರ ಹೆಂಡತಿಯರಾಗಲಿ, ನಮಗೆ ಗೊತ್ತಿರಲಿಲ್ಲ ಅಲ್ಲಿದೆಲ್ಲ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತು ಮೇಯ್ನ್ ಪಿಲ್ಲರು ನಮ್ಮ ಅಕ್ಕ ಆಯಿತಾ. ಅಂದರೆ ನಮಗೆ A to Z ಮದುವೆಗೆ A to Z ಏನು ಬೇಕು ಏನು ಬೇಡ ಪ್ರತಿಯೊಂದು ಆಲ್ರೆಡಿ ಅವಳು ಕ್ಯಾಲ್ಕುಲೇಟ್ ಮಾಡಿ ಇಟ್ಟಿದ್ಲು. ಹೀಗೆ ನಡಿಬೇಕು, ಹೀಗೆ ಆಗಬೇಕು, ಯಾವುದೂ ಅಷ್ಟೇ ಯಾರಿಗೂ ಅಷ್ಟೇ, ಯಾವುದೂ ಯಾರಿಗೂ ಏನು ಕುಂದು ಕೊರತೆ ಬರಬಾರ್ದು ಅಂತೇಳಿ ಆಲ್ರೆಡಿ ಅವಳು ಮೈಂಡ್ ಸೆಟ್ ಆಗಿತ್ತು. ಸೊ ಅದೇ ಥರನೇ ಅಷ್ಟೇ ಅವಳು ಅಂದ್ಕೊಂಡಾಗೆ ಮದುವೆನೂ ನಡೆಸ್ಕೊಟ್ಟಿದ್ದಾಳೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಹಂಗಲ್ಲ, ನಮ್ಮ ಅಪ್ಪ ಅಮ್ಮನಿಗಿಂತ ನಮ್ಮ ಅಕ್ಕ ತುಂಬ ಎಫರ್ಟ್ ಹಾಕಿದ್ದಾಳೆ ಈ ಮದುವೆಗೆ ಅಂತೇಳಿ. ನೋಡಿ, ಅರಶಿನ ಶಾಸ್ತ್ರಕ್ಕೆ ಆಲ್ರೆಡಿ ಎಲ್ಲ ಪೂಜೆ ಎಲ್ಲ ಮಾಡಿ ಇನ್ನೇನು ಕೂರಬೇಕು. ಸೊ ಇದು ನನ್ನ ತಂಗಿ, ಅದು ನಾನು. ನೋಡಿದ ತಕ್ಷಣ ಗೊತ್ತಾಗುತ್ತೆ ಮದುಮಗಳು ಇವಳೇ ಆಯಿತಾ. ತುಂಬ ಚೆನ್ನಾಗಿ ನಡೀತು ಎಲ್ಲ ಫಂಕ್ಷನು ಅಷ್ಟೇ. ಅದನ್ನೆಲ್ಲ ನೋಡಿ ಮುಂದ್ಗಡೆ ಎಲ್ಲ ಕಲರ್ ಕಲರ್ ಅಕ್ಷತೆ ಕಾಳೆಲ್ಲ ಇಟ್ಟಿದ್ದಾರೆ. ಏನೋ ಇವಾಗೆಲ್ಲ ಟ್ರೆಂಡು, ಮೊದಲೆಲ್ಲ ಒಂದೇ ಕಲರ್ ನೋಡಿದ್ದೆ ಅರಶಿನ ಕಲರು, ಇವಾಗ ಗ್ರೀನು, ರೆಡ್ಡು, ಆರೆಂಜು ಪ್ರತಿಯೊಂದು ಒಂದೊಂದೇ ಕಲರ್ ಬರುತ್ತೆ. ಸೊ ನಮ್ಮ ಕಡೆ ಏನು ಗೊತ್ತಾ, ಅರಶಿನ ಶಾಸ್ತ್ರ ಇರುತ್ತಲ್ವ, ಸೊ ಸಂಬಂಧಿಕರಾಗ್ತಾರಲ್ಲ, ಅಂದರೆ ಮಾವನವರು, ಅತ್ತೆಯವರು, ಇಂಥವರೆಲ್ಲ ತಮಾಷೆ ಮಾಡಿಕೊಂಡು ಅರಶಿನ ಮೆತ್ತೋದು ಈ ಥರ ಎಲ್ಲ ತುಂಬ ಇರುತ್ತೆ. ಆಮೇಲೆ ನಿಮ್ಮ ಕಡೆ ಹೇಗೆ ಮಾಡ್ತಾರಂತ ಗೊತ್ತಿಲ್ಲ, ನಮ್ಮ ಕಡೆ ಅರಶಿನ ಶಾಸ್ತ್ರಕ್ಕೆ ಮುಂಚಿನ ದಿನನೇ ಅರಶಿನಕ್ಕೆ ಅರಶಿನ, ಆಮೇಲೆ ಪ್ಯಾರ್ ಆ್ಯಂಡ್ ಲವ್ಲಿ, ಆಮೇಲೆ ಕೊಕೊನಟ್ ಆಯಿಲ್, ಇನ್ನೂ ಏನೇನೋ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಅದನ್ನೆಲ್ಲ ಅಂದರೆ ಹುಡುಗಿ ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣಬೇಕು ಅಂತೇಳಿ. ನಿಮ್ಮ ಕಡೆ ನೀವು ಏನೆಲ್ಲ ಅದಕ್ಕೆ ಆ್ಯಡ್ ಮಾಡ್ತೀರಾ ಅಂತ ಹೇಳಿ, ನಮಗೂ ಗೊತ್ತಾಗುತ್ತೆ ಹೊಸದಾಗಿ ಅಂತೇಳಿ. ನೋಡಿ, ಅರಶಿನ ಶಾಸ್ತ್ರ ಎಲ್ಲ ಮುಗೀತು. ಅಲ್ಲಿಂದ ಆಲ್ರೆಡಿ ನಮಗೇನು ಗೊತ್ತಾ, ನಮ್ಮ ಕಡೆ ನೈಟೇ ಹುಡ್ಗನ ಮನೆ ಕಡೆ ಹೋಗೋಕ್ಕಿರುತ್ತೆ ಆಯಿತಾ. ಮನೆ ಅಂತಲ್ಲ, ಛತ್ರ ಬುಕ್ ಮಾಡಿದರೆ ಛತ್ರ, ಇಲ್ದಿದ್ರೆ ಅವರೆಲ್ಲಾದರೂ ಮನೆ ರೆಸಾರ್ಟ್ ಏನಾದರೂ ಬುಕ್ ಮಾಡಿದರೆ ಅಲ್ಲಿ ಹೋಗೋಕ್ಕೆ. ಸೊ ಆಲ್ರೆಡಿ ಕಾರ್ ಡೆಕೋರೇಷನ್ ಆಗಿದೆ. ನನ್ನ ಮಗು ನೋಡಿ, ನನ್ನ ಮಗ ಅಬ್ಬಾ, ಮದುವೆಯಲ್ಲಿ ಯಾವುದಕ್ಕೂ ಅಷ್ಟೇ ನನಗೆ ಕರೆಕ್ಟಾಗಿ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಬಿಡಲಿಲ್ಲ, ಆ ನಮೂನೆ ಮಾಡ್ತಾಯಿದ್ದ. Thank god ನಮ್ಮ ಅತ್ತೆ ತುಂಬ ಚೆನ್ನಾಗಿ ನನ್ನ ಮಗನ ನಿಭಾಯಿಸಿದ್ದಾರೆ. ಅಲ್ಲಿಂದ ಸೀದಾ ನೋಡಿ ಆಲ್ರೆಡಿ ಎಲ್ಲ ಡೆಕೋರೇಷನ್ ಆಗಿದೆ. ಇದು ನೈಟ್ ಇದೆ ಆಯಿತಾ. ಇದು ಏನು ಶಾಸ್ತ್ರ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ.
ಆಮೇಲೆ ಗೊತ್ತಿಲ್ಲದೆ ವೀಡಿಯೋ ಮಾಡಿದೆ ಅಂತೇಳಿ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಆಮೇಲೆ ಗೊತ್ತಿಲ್ಲದೆ ಏನೇನೋ ಹಾಕಬೇಡ ಅಂತಲೂ ಹೇಳಬೇಡಿ. ಆಮೇಲೆ ಪ್ರತಿಯೊಬ್ಬರಿಗೂ ವಾಕ್ ಸ್ವತಂತ್ರ ಅಂತ ಇದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ವೀಡಿಯೋ ನಾನು ನನ್ನ ಖುಷಿಗೋಸ್ಕರ ವೀಡಿಯೋ ಮಾಡೋದು. ಸೊ ನನಗೆ ಏನಾದರೂ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಏನಾದರೂ ಬೇಜಾರಿದ್ದರೆ ಅಲ್ಲ ಏನಾದರೂ ನಾನು ಯಾರ ಹತ್ರ ಶೇರ್ ಮಾಡೋಕ್ಕಾಗದಿದ್ರೆ, ಸೊ ಇದೊಂದು ನನ್ನ ಆಪ್ಷನ್, ನಾನು ವೀಡಿಯೋ ಮಾಡಿ ಹಾಕೋದು. ಸೊ ಅದಕ್ಕೆ ನೀವು ಟಾರ್ಗೆಟ್ ಮಾಡಬೇಡಿ ನನಗೆ. ನಿಮಗೆ ನೋಡೋಕ್ಕೆ ಇಷ್ಟ ಇದ್ದರೆ ವೀಡಿಯೋನ ನೋಡಿ. ಇದು ಇನ್ನೊಂದು ವಿಷಯ, ಪ್ರತಿಯೊಬ್ಬರಿಗೂ ಅವರವರ ಲೈಫನ್ನು ಇದೇ ಥರ ಲೀಡ್ ಮಾಡಬೇಕು ಅಂತೇಳಿ ಒಂದು ಕನಸಿರುತ್ತೆ. ಸೊ ಆ ಕನಸನ್ನು ನನಸು ಮಾಡೋಕ್ಕೆ ಬಿಡಿ. ಅದನ್ನ ಬಿಟ್ಟು ನೀವು ದೂರ ನಿಂತ್ಕೊಂಡು ಗ್ಲಾಸಿಗೆ ಕಲ್ಲು ಹೊಡೆಯೋ ಕೆಲಸ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಅಂದರೆ ನಿಮ್ಮ ಯೋಗ್ಯತೆಗೆ ಅದು ಚೆನ್ನಾಗಿರಲ್ಲ ಅಂದ್ಕೊಳ್ತೀನಿ ಅಷ್ಟೇ. ಏನು ಹುಡುಗ ಹುಡುಗಿ ಡ್ಯಾನ್ಸ್ ನೋಡಿದ್ರಾ? ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಲ್ಲ, ಎಷ್ಟು ಮುದ್ದಾಗಿದೆ ಜೋಡಿ. ಸೊ ನೋಡಿ, ಇದು ಬಾಸಿಂಗ ಕಟ್ತಾ ಇರೋದಾಯ್ತಾ. ನಮ್ಮ ಕಡೆ ಬಾಸಿಂಗ ಮಾವನವರೇ ಕಟ್ಟಬೇಕು. ಸೊ ಹಂಗೆ ನಮ್ಮ ಅಮ್ಮನ ತಮ್ಮ ಬಾಸಿಂಗ ಕಟ್ತಾ ಇದ್ದಾರೆ. ಆಲ್ರೆಡಿ ನನ್ನ ತಂಗಿ ಕಣ್ಣಲ್ಲಿ ನೀರು ತುಂಬಿದೆ. ನೋಡಿದ ತಕ್ಷಣ ಈ ವಿಡಿಯೋ ನೋಡ್ತಾ ಇದ್ದೀನಿ, ಸಖತ್ ಅಳು ಬರ್ತಾ ಇದೆ, ಸಖತ್ ಬೇಜಾರಾಯಿತು. ಮತ್ತು ಒಂದು ಟರ್ನಿಂಗ್ ಪಾಯಿಂಟ್ ಇದು ಹುಡುಗಿ ಎಲ್ಲ ಹೆಣ್ಮಕ್ಳ ಲೈಫಲ್ಲೂ ಅಷ್ಟೇ. ಬಾಸಿಂಗ ಎಲ್ಲ ಕಟ್ಟಿದ ಮೇಲೆ ಮದುವೆ ಮಂಟಪದ ತನಕನೂ ಅಷ್ಟೇ ಮಾವನೇ ಕರ್ಕೊಂಡು ಬರಬೇಕು. ಎಲ್ಲ ಶಾಸ್ತ್ರನೂ ಅಷ್ಟೇ ನಮ್ಮ ಮಾವನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲದು ಮುಂದೆ ನಿಂತ್ಕೊಂಡು ಮುತುವರ್ಜಿಯಿಂದ ಮಾಡಿದ್ದಾರೆ. ಸೊ ನಮ್ಮ ಮಾವಂಗೆ ಅಷ್ಟೇ ತುಂಬ thanks ಹೇಳಬೇಕು. ಯಾಕಂದರೆ ನಮ್ಮ ಅಪ್ಪಂಗೂ ಆಗಲಿ ನಮ್ಮ ಅಮ್ಮಂಗೂ ಆಗಲಿ ಅಷ್ಟು ಇದ್ರ ಬಗ್ಗೆ ನಾಲೆಜ್ ಇಲ್ಲ. ಅಂದರೆ ಏನು ಎಂತ ಎಲ್ಲಿ ಮಾತಾಡಬೇಕು ಅಂತ. ಯಾಕಂದರೆ ನಾವು ಮಂಗಳೂರಿಗೆ ಬಂದು ಸೆಟ್ಲಾಗಿ ಒಂದು 35 ಇಯರ್ಸ್ ಮೇಲಾಯಿತು. ಹಾಗೆ ಅಷ್ಟು ಹಳ್ಳಿ ಕಡೆದೆಲ್ಲ ಗೊತ್ತಿಲ್ಲ. ಅಂದರೆ ಯಾರ ಫಂಕ್ಷನಿಗೂ ಅಟೆಂಡ್ ಆಗೋದು ಇಲ್ಲ ಜಾಸ್ತಿಯಾಗಿ, ಅಂದರೆ ತುಂಬ ದೂರ ಅಲ್ವಾ ಹೋಗೋಕ್ಕೆ. ಸೊ ಹಂಗೋಸ್ಕರ ಆಗಲ್ಲ. ಸೊ ಇದು ನೋಡಿ, ನಮ್ಮ ಮಾವ ತಂಗಿಯನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಮಂಟಪಕ್ಕೆ. ಇನ್ನೊಂದು ಖುಷಿ ಅಂದ್ರೆ ಏನು ಗೊತ್ತಾ, ಅವ್ರ ಮನೇಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಮ್ಮ ಹೋದವ್ರನ್ನೂ ಅಷ್ಟೇ, ನನ್ನ ತಂಗಿನಂತ್ರ ಹೇಳೋದೇ ಬೇಡ, ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕಂದರೆ ಅವರ ಮನೆಯಲ್ಲಿ 2 ಹೆಣ್ಮಕ್ಳು ಮದುವೆ, 3 ಜನ ಹೆಣ್ಮಕ್ಳು ಆಯಿತಾ, 3 ಜನನೂ ಅಷ್ಟೇ ಮದುವೆಯಾಗಿ ಹೋಗಿದ್ದಾರೆ. ಸೊ ಆ ಪ್ಲೇಸಿಗೆ, ಮಗಳ ಪ್ಲೇಸಿಗೆ ನನ್ನ ತಂಗಿ ಹೋಗಿದ್ದಾಳೆ. ಸೊ ಆ ಖುಷಿ ಇದೆ. ನನ್ನ ಬಲಗಡೆ ಇರುವವರು ಅತ್ತೆ ಮಾವ, ನನ್ನ ಎಡಗಡೆ ಇರೋರು ನನ್ನ ತಂದೆ ತಾಯಿ, ಪಕ್ಕದಲ್ಲಿ ನಾನಿದ್ದೀನಿ. ಸೊ ನಾನು ನೋಡಿ ಯಾವ ಥರ ಸೀರೆ ಉಟ್ಕೊಂಡಿದ್ದೀನಿ ಅಂತೇಳಿ. ಆ್ಯಕ್ಚುಲಿ ಸಿಂಪಲ್ ಸ್ಯಾರಿ ಆಯಿತಾ. ಹುಡುಗಿ ಜೊತೆಗೆ ಅಂದರೆ ಅರ್ಶಿನ ಶಾಸ್ತ್ರಕ್ಕೆ ಯಾವುದು ಹಾಕ್ಕೊಂಡಿರ್ತೀವೋ ಅದೇ ಸೀರೆನ ಉಟ್ಕೋಬೇಕಂತೆ. ಸೊ ಅದೇ ಸೀರೆ ಉಟ್ಕೊಂಡಿದ್ದೀನಿ, ಬೇರೆ ಸ್ಯಾರಿ ಉಟ್ಕೊಳ್ಳೋಂಗಿಲ್ಲ. ಅದಾದಮೇಲೆ ಚೆನ್ನಾಗಿ ರೆಡಿ ಎಲ್ಲ ಆಗಿದ್ವಿ. ಆದರೆ ಏನು ಮಾಡೋದು, ವೀಡಿಯೋನು ನಾನು ಮಾಡ್ತಾಯಿಲ್ಲ ಅಂತ ಹೇಳಿದ್ನಲ್ವ, ಸೊ ಮಕ್ಳ ಹತ್ರ ಕೊಟ್ಟಿದ್ದೆ. ನೋಡಿ ದಾರೆ ಮುಹೂರ್ತ, ಅದೇನು ಏನೋ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಆಯಿತಾ ಏನು ಹೇಳಬೇಕು ಅಂತೇಳಿ. ಸೊ ತಪ್ಪಾಗಿದ್ದರೆ ದಯವಿಟ್ಟು ಹೇಳ್ತೀನಿ, ಕ್ಷಮಿಸಿ. ಏನು ಅದಕ್ಕೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಏನೋ ಒಂಥರ ಖುಷಿ ಆಯಿತು ನಂಗೆ. ನಿಜ ಹೇಳ್ತೀನಿ, ತಾಳಿನೂ ಕಟ್ಟಿಲ್ಲ, ಅಷ್ಟು ಅತ್ತಿದ್ದೀನಿ ಅಷ್ಟು ಅತ್ತಿದ್ದೀನಿ ಅಂದರೆ ಅದು ಹೇಳೋಕ್ಕೆ ಆಗ್ತಿಲ್ಲ. ಈಗ ವೀಡಿಯೋ ನೋಡ್ತಾ ಇರುವಾಗಲೂ ಅಷ್ಟೇ ಸಖತ್ತು ಅತ್ತಿದ್ದೀನಿ. ವೀಡಿಯೋ ನೋಡ್ತಾ ಇರುವಾಗ ಮದುವೆಗೆ 7 ತಿಂಗಳಾಯಿತು, ಆದರೂ ಅತ್ತಿದ್ದೀನಿ. ಯಾಕೆ ಗೊತ್ತಾ? ನನ್ನ ಬಾಣಂತನನ ನನ್ನ ತಂಗಿಯೇ ಮಾಡಿದ್ದು. ಅಂದರೆ ನನ್ನ ಅಮ್ಮ ಇದ್ದರು, ಆದರೂ ನಮ್ಮಮ್ಮಂಗೆ ಒಂದೆರಡು ಸರಿ ಆ್ಯಕ್ಸಿಡೆಂಟೆಲ್ಲ ಆಗಿ ಆಪ್ರೇಷನೆಲ್ಲ ಆಗಿದೆ. ಸೊ ಅವರಿಗೆ ಕೂತು ಎದ್ದು ಎಲ್ಲ ಮಾಡೋಕ್ಕಾಗಲ್ಲ. ಸೊ ನನ್ನ ಬಾಣಂತನವನ್ನು ನನ್ನ ತಂಗಿಯೇ ಮಾಡಿದ್ದು. ಸೊ ಅದು ಪ್ರೌಡ್ ಫೀಲ್ ತುಂಬ ಇದೆ. ಆಮೇಲೆ ಮನೆಗೆ ಹೋದ ತಕ್ಷಣ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ನನಗೀಗ ಅದು ನೋಡಿ ಮದುವೆಗೆ 7 ಮಂತ್ಸ್ ಆಯಿತು, ಬಟ್ ಇವಾಗ ತಾಳಿ ಹಿಡ್ಕೊಂಡಿದ್ದಾರೆ ಅವ್ರ ಗಂಡ. ಇವಾಗ ವೀಡಿಯೋ ನೋಡಿ ಅಳು ಬರ್ತಾಯಿದೆ. Miss you. ಎಲ್ಲರ ಲೈಫಲ್ಲೂ ಅಷ್ಟೇ ಇದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಲೇಬಹುದು. ಸಖತ್ ಖುಷಿ ಆಯಿತು. ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇದೇ ಥರ 100 ಕಾಲ ಅಷ್ಟೇ ತುಂಬ ಚೆನ್ನಾಗಿರಲಿ ಅವ್ರು ಯಾವಾಗಲೂ ಇದ್ರೂ ಅಷ್ಟೇ. ಆಮೇಲೆ ಮದುವೆನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಕೊಟ್ಟಿದ್ದಾರೆ ಆಯಿತಾ. ಅವರು ಅಷ್ಟೇ ನಾವು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದೀವಿ ಮದುವೆ ಎಲ್ಲ. ಸೊ ನಿಮಗೇನಾದರೂ ಈ ವಿಡಿಯೋ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮೇಯ್ನಾಗಿ ನೀವು ಯಾರನ್ನ ಮಿಸ್ ಮಾಡ್ಕೊಳ್ತೀರಂದರೆ ನಿಮ್ಮ ಅಕ್ಕ ತಂಗಿಯನ್ನ ಯಾರನ್ನಾದ್ರೂ ಮಿಸ್ ಮಾಡಿಕೊಂಡ್ರೆ ಅವ್ರ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡಿ ಆಯಿತಾ. ಹೇಳೋಕ್ಕೆ ಮಾತಿಲ್ಲ, ಏನೂ ಇಲ್ಲ, ಜಸ್ಟ್ ನೋಡಿ ಖುಷಿ ಪಡಬೇಕಷ್ಟೆ. I hope like ಆಯಿತು ಅಂದ್ಕೊಳ್ತೀನಿ. ಬಾಯ್.